ತ್ರಿಮುಖ ಗಣಪತಿ. ತ್ರಿಮುಖ ಗಣಪತಿ ಅಂದರೆ ತ್ರಿಮೂರ್ತಿ ಸ್ವರೂಪನು, ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತನು, ತ್ರಿಜಗವನ್ನು ಅನವರತ ಪೊರೆವ ದಿವ್ಯ ಮೂರ್ತಿಯ ಸ್ವರೂಪನು ತ್ರಿಮುಖ ಗಣಪತಿ ಎಂದು ಹೇಳುತ್ತಾರೆ. ತನ್ನ ಆರು ಕರಗಳಲ್ಲಿ ವರದ ಮುದ್ರೆ, ಅಂಕುಶ, ಅಕ್ಷರಮಾಲೆ, ಪಾಶ, ಅಮೃತಪೂರ್ಣ ಕುಂಭ ಮತ್ತು ಅಭಯ ಮುದ್ರೆಯನ್ನು ಧರಿಸುತ್ತಾನೆ. ಸ್ವರ್ಣಮಯಾರವಿಂದ ಬಂಗಾರದ ಕಮಲದ ಮೇಲೆ ರಮಣೀಯವಾಗಿ ಆಸೀನವಾಗಿ ರಕ್ತವರ್ಣದಿಂದ ಶೋಭಿಸುವ ತ್ರಿಮುಖ ಗಣಪತಿಯನ್ನು ಸಕಲ ಸನ್ಮಂಗಳಿಗಾಗಿ ಸ್ಮರಿಸಬೇಕು. ತಮ್ಮ ಅಭಿಷ್ಟಗಳ ಸಿದ್ಧಿಗಾಗಿ ಧನಿಷ್ಠಾ ನಕ್ಷತ್ರದವರು ತ್ರಿಮುಖ ಗಣಪತಿಯನ್ನು ಪೂಜಿಸಬೇಕು. ನಿರ್ಭಯದಿಂದ ಸ್ವತಂತ್ರ ಜೀವಿಗಳಾಗಿ ಸಂಗೀತಾಸಕ್ತಿಯನ್ನು ಹೊಂದಲು, ಸಕಲರಿಂದಲೂ ಪ್ರಶಂಸೆಗೆ ಪಾತ್ರರಾಗಲು ಧನಿಷ್ಠಾ ನಕ್ಷತ್ರದವರು ತ್ರಿಮುಖ ಗಣಪತಿಯನ್ನು ಪೂಜಿಸಬೇಕು. ಮೊದಲು ಚೋರ ಗಣಪತಿ ಮಂತ್ರ ಹೇಳಿ, ಆಮೇಲೆ ಐದು ಗಣಪತಿ ಮಂತ್ರ ಹೇಳಿ, ಆಮೇಲೆ ತ್ರಿಮುಖ ಗಣಪತಿಯವರು ಧನಿಷ್ಠ ನಕ್ಷತ್ರದವರು ತ್ರಿಮುಖ ಗಣಪತಿಯ ಮಂತ್ರವನ್ನು ಹೇಳಬೇಕು. ಇದು ಇರುವುದು ಒರಿಸ್ಸಾ ರಾಜ್ಯದ ಶ್ರೀ ಜಗನ್ನಾಥ ದೇವಾಲಯ ಜಗನ್ನಾಥ ಪುರಿ ದೇವಾಲಯದಲ್ಲಿದೆ. ಗ್ರಹ ಶಾಂತಿ, ರಾಹು ಕೇತು ಶನಿ ಶಾಂತಿಗೆ ಈ ಗಣಪತಿಯನ್ನು ಪೂಜಿಸಬೇಕು. ಗಣಪತಿಯ ಮಂತ್ರ: ಶ್ರೀಮತೀಕ್ಷ ಶಿಖಾಂಕುಶವರದಾಂಕ್ಷ ದಧಾನ ಕರೈ ಪಾಶಂ ಚಾಮೃತಪೂರ್ಣ ಕುಂಭಮಭಯಂ ವಾಮೇ ದಧಾನ ಮುದಾ ಪೀಠ ಸ್ವರ್ಣಮಯೂರವಿಂದ ವಿಲಸತ್ಕರ್ಣಿಕಾ ಭಾಸುರೇ ಸ್ವಾಸ್ತಿನಸ್ವಿಮುಖ ಪಲಾಶ ರುಚಿರೋ ನಾಗನನಾ ಪಾತು ನ. ಈ ಗಣಪತಿಯನ್ನು ಧನಿಷ್ಠ ನಕ್ಷತ್ರದವರು ಪೂಜಿಸಬೇಕು. ಪೂಜಿಸ ಪೂಜಿಸುವುದರಿಂದ ಸರ್ವಾಭೀಷ್ಟಗಳು ಸಿದ್ಧಿಸುವುದು. ಮುಂದಿನದು ಸಿಂಹ ಗಣಪತಿ. ಸಿಂಹ ಗಣಪತಿಯನ್ನು ಶತಭಿಷ ನಕ್ಷತ್ರದವರು ಪೂಜಿಸಬೇಕು. ಸಿಂಹ ಗಣಪತಿ ಸಿಂಹ ಗಣಪತಿಯನ್ನು ಶತಭಿಷ ನಕ್ಷತ್ರದವರು ಪೂಜಿಸಬೇಕು. ಮೂವತ್ತೆರಡು ರೂಪಗಳಲ್ಲಿ ಸಿಂಹ ಗಣಪತಿಯನ್ನು ಇಪ್ಪತ್ತೊಂಬತ್ತನೆಯವನು ಎಂದು ಹೇಳಲಾಗಿದೆ. ಗಣೇಶನು ಬಲಿಷ್ಠ, ನಿರ್ಮಿತ ಮತ್ತು ಅಸಾಧಾರಣ ಸಿಂಹದ ಮೇಲೆ ಸವಾರಿ ಮಾಡುತ್ತಾನೆ ಮತ್ತು ಹೀಗೆ ಭಕ್ತರಿಗೆ ಶಕ್ತಿ ಮತ್ತು ವಿಶ್ವಾಸವನ್ನು ರವಾನಿಸುತ್ತಾನೆ. ಅವನು ಸುಂದರವಾದ ಮತ್ತು ವಿಶಿಷ್ಟ ಎಂಟು ಕೈಗಳಿಂದ ತಂತಿ ವಾದ್ಯ, ವೀಣೆ, ಆಸೆಗಳನ್ನು ಪೂರೈಸುವ ದೈವಿಕ ವೃಕ್ಷವಾದ ಕಲ್ಪ ಮತ್ತು ವೃಕ್ಷದ ಚಿಗುರನ್ನು, ಅರಳುವ ಕಮಲ ಹೂವಿನ ಪುಷ್ಪಗುಚ್ಛ ಮತ್ತು ರತ್ನ ಕಂಬ, ರತ್ನದ ಮಡಿಕೆ ಮತ್ತು ಆರು ಚಕ್ರಗಳನ್ನು ಹಿಡಿದಿದ್ದಾನೆ. ಈ ಗಣಪತಿ ಇರುವುದು ಮಹಾರಾಷ್ಟ್ರದ ಶ್ರೀ ವಿಠ್ಠಲ ದೇವಾಲಯ ಹತ್ತಿರ ಸಂತ ಜ್ಞಾನದೇವ ಪೂಜಿಸುವ ಭಕ್ತಿ ಪಡೆದ ಕ್ಷೇತ್ರ ಪಂಢರಾಪುರದಲ್ಲಿದೆ. ಸಿಂಹ ಗಣಪತಿಯ ಪೂಜೆಯ ಮಹತ್ವ. ಸಿಂಹ ಗಣಪತಿಯನ್ನು ಭಗವಂತನ ಪ್ರಬಲ ಅಂಶವಾಗಿದ್ದು ಭಕ್ತರಿಗೆ ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಲು ಉತ್ತಮ ಶಕ್ತಿಯನ್ನು ಹೊಂದಿ ಒದಗಿಸುತ್ತಾನೆ. ಎಲ್ಲ ಅಪಾಯಗಳು ಮತ್ತು ಶತ್ರುಗಳ ವಿರುದ್ಧ ರಕ್ಷಣೆ ನೀಡುತ್ತಾನೆ. ಸಿಂಹ ಅಂದರೆ ಜ ಯಶಸ್ಸನ್ನು ನೀಡುತ್ತಾನೆ, ವಿಜಯಶಾಲಿಗಳನ್ನಾಗಿ ಮಾಡುತ್ತಾನೆ. ಸಿಂಹ ಮಂತ್ರವನ್ನು ಸಿಂಹ ಗಣಪತಿಯ ಮಂತ್ರ: ವಿನಾಃ ಕಲ್ಪಲತಾಮರಿ ಚ ವರದಾ ದಕ್ಷೇ ವಿಧತ್ತಿ ಕರೈ ವಸುಮೇತಮರಸಂ ಚ ಕಲಶ ರತ್ನಕಲಶಂ ಸ್ತನ್ನ ಮಂಜರಿ ಅಭಯಂ ಶಬ್ದಾದಾಂ ದಲಸನಾಂ ಋಗ್ವೇಂದ್ರ ವದನಂ ಶಂಖೆ ಮುಗ್ಧ ಶರಶ್ಚ ಬೋಧಿ ವರತ್ನ ನಿಭೋಂಶಕೋ.
ಗಣಪತಿ ಪಾಯದಾಪಯತ್ಸನ. ಸಿಂಹ ಗಣಪತಿಯನ್ನು ನಂಬಿಕೆಯಿಂದ ಪಠಿಸುವುದರಿಂದ ಶಕ್ತಿಶಾಲಿ ಮತ್ತು ಭಗವಂತನನ್ನು ಒಲಿಸಿಕೊಳ್ಳಲು ಪರಿಣಾಮಕಾರಿಯಾಗಿದೆ. ಶತಭಿಷ ನಕ್ಷತ್ರದವರು ಈ ಸಿಂಹ ಗಣಪತಿಯನ್ನು ಪೂಜಿಸಬೇಕು. ಇದರ ಫಲ ಆಕರ್ಷಣೆ, ಜ್ಞಾನ, ಅಪಾಯಗಳಿಂದ ರಕ್ಷಣೆ, ಶನಿಗ್ರಹ ಶಾಂತಿ ದೊರೆಯುತ್ತದೆ. ಮೊದಲು ಚೋರ ಗಣಪತಿಯ ಮಂತ್ರವನ್ನು ಹೇಳಿ, ನಂತರ ಐದು ಗಣಪತಿ ಮಂತ್ರವನ್ನು ಹೇಳಿ, ನಂತರ ಸಿಂಹ ಗಣಪತಿಯ ಮಂತ್ರವನ್ನು ಹೇಳಬೇಕು. ಶತಭಿಷ ನಕ್ಷತ್ರದವರು ಸಿಂಹ ಗಣಪತಿಯ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ಉಳಿದ ಮಂತ್ರವನ್ನು, ಉಳಿದ ನಕ್ಷತ್ರದ ಮಂತ್ರವನ್ನು ಉಳಿದ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಇನ್ನು ಮೂರು ನಕ್ಷತ್ರ, ಮೂರು ಮತ್ತು ಮೂರು ಗಣಪತಿಯ ಬಗ್ಗೆ ಉಳಿದವು. ಯೋಗ ಗಣಪತಿ, ದುರ್ಗಾ ಗಣಪತಿ ಮತ್ತು ಸಂಕಷ್ಟಹರ ಗಣಪತಿ. ಗಣಪತಿಯನ್ನು ಪೂಜಿಸುವುದರಿಂದ ಅಷ್ಟೈಶ್ವರ್ಯ ದೊರೆಯುತ್ತದೆ ಮತ್ತು ಎಲ್ಲದರಲ್ಲೂ ಸಿದ್ಧಿ ಸಿದ್ಧಿಸುತ್ತದೆ. ಈ ಮೂವತ್ತೆರಡು ಗಣಪತಿಗಳು ವಿಶೇಷವಾಗಿದ್ದು, ಈ ಗಣಪತಿಯನ್ನು ಪೂಜಿಸುವುದರಿಂದ ಸರ್ವಾಭೀಷ್ಟಗಳು ಪೂ ಫಲಿಸುತ್ತದೆ. ಈ ನಕ್ಷತ್ರದವರು ಅವರ ಅನುಗುಣವಾಗಿ, ಅವರ ನಕ್ಷತ್ರದ ಅನುಗುಣವಾಗಿ ಗಣಪತಿಯನ್ನು ಪೂಜಿಸುವುದರಿಂದ ಸರ್ವ ಅಭೀಷ್ಟಗಳು ಸಿದ್ಧಿಸುತ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ನಕ್ಷತ್ರದ ಬಗ್ಗೆ ತಿಳಿಸುತ್ತೇನೆ.